ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಲ್ಲ? ಇದೊಂದು ಚಿಕ್ಕದೊಂದು ಪುಟಾಣಿ ಇದೊಂದು ವೀಡಿಯೋ ಏನಂದರೆ ನನ್ನ birthday celebration video. Last year ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದು ಪೋಲ್ಯಾಂಡಲ್ಲಿ ನಾನು ಸೆಲೆಬ್ರೇಷನ್ ಮಾಡಿರೋಂಥದ್ದು. ಅಪ್ಪ, ಅಮ್ಮ, ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಇದ್ರ ಜೊತೆ ಗ್ರ್ಯಾಂಡಾಗಿ ಆಯಿತು, ಚಿಕ್ಕದಾಗಾಯಿತು, ಗ್ರ್ಯಾಂಡಾಗಿ ಅನ್ನಿಸ್ತು. ನಂಗೆ ಕುಮ್ ತುಂಬ ಖುಷಿಯಾಗಿತ್ತು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ರಲ್ಲ ನನ್ನ ಬರ್ಡೇ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಮ್ಮ ಮನೇಲಿ ಈ ಥರ ಎಲ್ಲ ಕೇಕ್ ತೊಗೊಂಬಂದು ಕಟ್ ಮಾಡೋ ಅಂತ ಇದಿರಲಿಲ್ಲ. ಇವಾಗ ಇತ್ತೀಚೆಗಷ್ಟೇ ನಮಗೊಂದು ಎರಡು ಮೂರು ವರ್ಷದಿಂದ ಈ ಥರ ಕೇಕ್ ಸೆಲೆಬ್ರೇಷನ್ ಮಾಡ್ತಾ ಇದ್ದು ನಮ್ಮ ಮನೇಲಿ. ಮಕ್ಳಿಗೆ ಮಾಡಿಸ್ತಾ ಇದ್ವಿ, ನಾನಾಗಲಿ ನಮ್ಮ ಮನೆಯವರಾಗಲಿ ಮಾಡ್ತಿರ್ಲಿಲ್ಲ. ಅಲ್ಲಿ ಪೋಲ್ಯಾಂಡಲ್ಲಿ ಮಾಡಿದ್ದಂತ ನಂಗೆ ತುಂಬಾ ಖುಷಿ ಬಂತು. ಯಾಕೆಂದರೆ ನಮ್ಮ ಮನೆಯವರು ನನಗೆ ಸರ್ಪ್ರೈಸ್ ಕೊಟ್ಟಿದ್ದಲ್ಲಿ. ಇವಾಗ ಇಲ್ಲಿ ನನ್ನ ಮಗ ನನಗೆ ಸರ್ಪ್ರೈಸ್ ಕೊಟ್ಟ. ಯಾಕೆಂದರೆ ಮನೆಯಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರೋದ್ರಿಂದ ನನ್ನ ಬರ್ಡೇ ಕೂಡ ಮಾಡ್ಕೊಳೋ ಅಂತ ಇಂಟ್ರೆಸ್ಟ್ ಇರಲಿಲ್ಲ ನನಗೂ ಆಗಲಿ ನಮ್ಮ ಮನೆಯವ್ರಿಗಾಗಲಿ. ಅವ್ರು ವಿಶು ಕೂಡ ಮಾಡಿಲ್ಲ, ನನಗೂ ಕೂಡ ಮಾಡ್ಕೊಳೋ ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಹೀಗೆ ಮನೇಲಿ ಪ್ರಾಬ್ಲಮ್ ಇರೋದ್ರಿಂದ ಸುಮ್ಮನೆ ಆಗಿಬಿಟ್ಟಿದೆ. ಅಪ್ ಮಕ್ಕಳೆಲ್ಲ ನನಗೆ ವಿಶ್ ಮಾಡೋದು ತುಂಬ ಖುಷಿ ಆಯಿತು. ಅಮ್ಮ ಕೂಡ ವಿಶ್ ಮಾಡೋದು, ಅಮ್ಮ ಮರ್ತೇ ಬಿಟ್ಟಿದ್ದು ಹೇಳಬೇಕು ಅಂದರೆ. ಅಮ್ಮ ಮರ್ತೋಗಿದ್ದಕ್ಕೆ ನಾನೇ ವಿಶ್ ಮಾ ಫೋನ್ ಮಾಡಿ ಹೇಳಿದ್ದಕ್ಕೆ ಎಲ್ಲರೂ ವಿಶ್ ಮಾಡೋದು. ಅದಾದಮೇಲೆ ನನ್ನ ತಮ್ಮ, ತಂಗಿ ಎಲ್ಲರೂ ವಿಶ್ ಮಾಡೋದು.
ಹ್ಯಾಪಿ ಬರ್ಡೇ ಹೇಳಮ್ಮ ನಿಮ್ಮಮ್ಮಗೆ. ಊದಲ್ಲ. ಹ್ಞೂ.
ಹ್ಯಾಪಿ ಬರ್ಡೇ ಹೇಳ್ರು.
ಹೇಳಿ ಕೇಳ್ಕೊ.
ಬರ್ಡೇ ಸಡನ್ನಾಗಿ ಆಗಿರೋದ್ರಿಂದ ನಾನೇನು ರೆಡಿ ಕೂಡ ಆಗಿರಲಿಲ್ಲ. ಆಫೀಸಿಂದ ಮುಗಿಸ್ಕೊಂಡು ಹಾಗೆ ಆಫಿ ಹೋಟ್ಲ್ ಹತ್ರ ಹೋಗಿದ್ದೆ. ಏಕೆಂದರೆ ಇವರು ಆಲ್ರೆಡಿ ಮೂರು ನಾಲ್ಕು ದಿನದಿಂದನೇ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದು. ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬರೋದಿಲ್ಲ ಅಂತ ಬೆಳಗ್ಗೆ ಕೂಡ ಹೇಳಿದ್ದೆ ಅವತ್ತಿನ ಬೆಳಗ್ಗೆ. ಆದರೆ ಇವನು ನನ್ನ ಮಗ ಇಲ್ಲ, ಸಾಯಂಕಾಲ ರೆಡಿ ಆಗಿರೋ, ಹೋಗ್ಬೇಕೆಲ್ಲೋ ಹೋಗಬೇಕು ಅಂತ ಹೇಳ್ತಾ ಇದ್ದ. ಇಲ್ಲ ಕಣೋ ಅಂತ ಅಂದೂ ಇದ್ದ. ನಾನು ಆಮೇಲೆ ಬರೋದಿಲ್ಲ, ನೋಡೋಣ ನಿಮ್ಮ ಅಪ್ಪನ ಜೊತೆ ಮಾತಾಡಿ ಹೇಳ್ತೀನಿ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ನಾನು ರೆಡಿ ಕೂಡ ಆಗಿರಲಿಲ್ಲ. ಆಮೇಲೆ ಏಯ್ಟ್ ಓ ಕ್ಲಾಕಲ್ಲಿ ಫೋನ್ ಮಾಡಿ, ಇಲ್ಲ ಮಮ್ಮಿ ನಾನು ಮಾವನ ಜೊತೆ ಇದ್ದೀನಿ, ನೀನು ಈ ಹೋಟ್ಲ್ ಹತ್ರ ಬಾ ನನಗೆ ಸ್ವಲ್ಪ ಅಂತ ಅಂದ ಕಾಲ್ ಮಾಡ್ದೆ. ಓಕೆ ಅಂತ ಅಂದ್ಬಿಟ್ಟು ಹೋದೆ. ನನ್ನ ಮಗ ನನ್ನ ಮಗ ಅವ್ರ ಅಪ್ಪನಿಗೂ ಕೂಡ ಫೋನ್ ಮಾಡಿ ಆ ಹೋಟ್ಲದ ಕಟ್ಸ್ಕೊಂಡಿದ್ದ. ನಾನು ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಆಲ್ರೆಡಿ ಹೋ ಅಲ್ಲಿಗೆ ಹೋದೆ. ಹೋದೆ ಡಿನ್ನರ್ ಪಾರ್ಟಿ ಅರೇಂಜ್ ಮಾಡಿದ್ದು. ಊಟ ಎಲ್ಲ ಚೆನ್ನಾಗಿ ಮಾಡಿದ್ವಿ, ಸೂಪರಾಗಿತ್ತು ಊಟ ಮಾಡಿದ್ವಿ. ಆಮೇಲೆ ಲಾಸ್ಟಲ್ಲಿ ಕೇಕು ಕೂಡ ಆರ್ಡ್ರ್ ಮಾಡಿದ್ದು. ನೋಡೋದಲ್ಲ, ಕೇಕು ತುಂಬ ಚೆನ್ನಾಗಿತ್ತು. ಕೇಕ್ ಕೂಡ ಕಟ್ ಮಾಡಿಸೋದು ತುಂಬ ಖುಷಿಯಾಯಿತು. ಕಷ್ಟ ಅನ್ನೋದು ಯಾವಾಗೂ ಇದ್ದೇ ಇರುತ್ತೆ. ಆ ಕಷ್ಟದಲ್ಲಿ ಸುಖನ ನಾವು ಹುಡ್ಕೋಬೇಕು ಅನ್ನೋದು ಇದಕ್ಕೇ. ಆ ಮೂಮೆಂಟ್ನ ಚೆನ್ನಾಗಿ ಎಂಜಾಯ್ ಮಾಡಬೇಕು. ಅದು ಬಿಟ್ಟರೆ ನಿಮಗೆ ಮತ್ತೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಪಾಲಿಗೆ ಏನು ಸಿಗುತ್ತೋ ಆ ಅದೃಷ್ಟನ ನಾವು ಎಂಜಾಯ್ ಮಾಡಬೇಕು. ಸಿಗದೇ ಇರೋದನ್ನ ನಾವು ಹುಡ್ಕೊಂಡು ಹೋಗ್ಬಾರ್ದು, ಸಿಕ್ಕಿರೋದನ್ನ ಬಿಡಬಾರ್ದು ಅಂತದಲ್ಲ. ಹಾಗೆ ನಮಗೆ ಏನು ಸಿಗುತ್ತೋ ಆ ಟೈಮಲ್ಲಿ ಏನಾಗುತ್ತೋ ಅದನ್ನು ನಾವು ಎಂಜಾಯ್ ಮಾಡ್ಕೊಂಡು ಹೋಗಬೇಕು ಅಲ್ವಾ. ಕಷ್ಟ ಯಾವಾಗೂ ಇದ್ದೇ ಇರುತ್ತೆ. ಕಷ್ಟ ಮತ್ತು ಸುಖ ಎರಡು ಒಂದೇ ನಾಣ್ಯದ ಎರಡು ಮುಖ ಅಂತಲ್ಲ. ಹಾಗೆ ಕಷ್ಟ ಬಂದಮೇಲೆ ಸುಖ ಬರಲೇಬೇಕು, ಸುಖ ಬಂದಮೇಲೆ ಕಷ್ಟ ಬರಲೇಬೇಕು. ಇದನ್ನು ನನಗೆ ಸ್ಪಾನ್ಸರ್ ಅಂದರೆ ನನ್ನ ಬರ್ಡೇ ಸ್ಪಾನ್ಸರು ನನ್ನ ಅಳಿಯ ಮಾಡಿದ್ದ. ತುಂಬ ಖುಷಿ ಆಯ್ತು ಈ ವರ್ಷ. ನೋಡೋದಲ್ಲ ಈ ವರ್ಷ ನನ್ನ ಬರ್ಡೇ ఏ ಥರ ಸೆಲೆಬ್ರೇಷನ್ ಆಯಿತು ಅಂದ್ಬಿಟ್ಟು. ಸಿಗೋಣ ಹೊಸ ವಿಡಿಯೋಲಿ. ಬಾಯ್ ಬಾಯ್.